Manjula, MS Manjula, ನಾನು ಬಳ್ಳಾರಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ. ನಾವು ಮೊನ್ನೆ ಇದು ರಾಹುಲ್ ಗಾಂಧೀಜಿ, ನಮ್ಮ ನಾಯಕರಾದ ರಾಹುಲ್ ಗಾಂಧೀಜಿ ಅವ್ರದ್ದು ಬರ್ತ್ಡೇ ಮಾಡ್ತಾ ಇದ್ವಿ ನಾವು ಮತ್ತು ಯುವ ಕಾಂಗ್ರೆಸ್ ಅವರು. ಮಾಡಬೇಕಾದ್ರೆ ಒಳ್ಳೆ ಖುಷಿ ಖುಷಿಯಾಗಿ ಎಲ್ಲರೂ ಸಂತೋಷದಿಂದ ಎಲ್ಲ ಹೆಣ್ಮಕ್ಳು ಸೇರಿದ್ರು. ನಾವು ಅವರ ಒಂದು ಹುಟ್ಟುಹಬ್ಬ ಆಚರಿಸ್ಬೇಕಾದ್ರೆ ಈ ಶಾಂತ ಮತ್ತೆ ಲಕ್ಷ್ಮಿ, ಕಮಲ, ದ್ರಾಕ್ಷಾಯಣಿ, ಯಾರೋ ಪದ್ಮ, ಇವರೆಲ್ಲ ಈ ಹೆಣ್ಮಕ್ಳು ಬಂದು ಅಲ್ಲಿ ಮುಂದೆ ನಿಂತ್ಕೊಂಡು ಬಾಯಿಗೆ ಬಂದಾಗೆ ಬೈತಾ ಇದ್ರು. ಬೈತಾ ಇದ್ರೆ ನಾವು ಎಲ್ಲ ಪ್ರೋಗ್ರಾಮ್ ಮುಗಿದ್ಮೇಲೆ ಬಂದ್ವಿ. ಬಂದ್ಮೇಲೆ ನಮ್ಮ ಅಧ್ಯಕ್ಷರ ಹತ್ರ ವಾದ ಇಟ್ಕೊಂಡಿದ್ರು, ನಮ್ಮನ್ನ ಕರಿಯಲ್ಲ ಪಕ್ಷದಲ್ಲಿ ಏನಾದ್ರೂ ನಡೆದ್ರೆ ಅಂತೇಳಿ ಬೈಬೇಕಾದ್ರೆ ನಾನಿದ್ದು ಮುಂದೆ ಬಂದೆ. ಯಾರು ನೀವು ಎಲ್ಲ ಏನಕ್ಕೆ ಇದು ಮಾಡ್ತಾ ಇದ್ದೀರಾ ಅಂತ ಕೇಳಿದೆ. ಕೇಳಿದಾಗ ಇನ್ನ ಬಾಯಿಗೆ ಬಂದಾಗ ಬೈದ್ಬಿಟ್ರು. ಆ ಯಾರೋ ದಾರ್ಮಿಲ್ ಲಕ್ಷ್ಮಿ, ಅದು ನಮ್ಮ ಪಕ್ಷದಲ್ಲೇ ಇಲ್ಲ. ಆ ದಾರ್ಮಿಲ್ ಲಕ್ಷ್ಮಿ ಮತ್ತೆ ಯಾರೋ ಪದ್ಮ ಅದೂನು ಇಲ್ಲ. ಇವ್ರು ಯಾರೋ ಎಲ್ಲರೂ ಬಂದು ನಮ್ಗೆ ಕ್ವಶನ್ ಮಾಡ್ಬೇಕಾದ್ರೆ ನೀವೆಲ್ಲರೂ ಹೊರಗಡೆ ಹೋಗ್ರಿ ಅಂತ ನಾನು ಹೇಳಿದೆ. ಹೇಳಿದ್ಮೇಲೆ ಎಲ್ಲಾರು ಗಂಡಸ್ರು ಹೋಗೋವರೆಗೂ ಸುಮ್ಮನೆ ಇದ್ರು. ಗಂಡಸ್ರು ಹೋದ್ಮೇಲೆ ನಾವು ಮೇಲಿಂದ ಕೆಳಗಡೆ ಇಳಿದು ಬರ್ಬೇಕು ಅಂದ್ರೆ ಹೊರಗಡೆ ರೋಡಿಗೆ ನಿಂತ್ಕೊಂಡು ಪ್ಲಾಟ್ಫಾರ್ಮ್ ಮೇಲೆ ಕುತ್ಕೊಂಡು ಬಾಯಿಗೆ ಬಂದಾಗ ಬೈತಾ ಇದ್ದಾರೆ. ಅದನ್ನೆಲ್ಲ ನೋಡಿ ನಾವು ವಲ್ಗಾರ್ ವಲ್ಗಾರ್ ಮಾತುಗಳೆಲ್ಲ ಮಾತಾಡ್ತಾ ಇದ್ರೆ ನಮ್ಮ ಹೆಣ್ಮಕ್ಳು ನಾವು ಏನ್ ಮಾಡಿದ್ವಿ, ಕೌಲ್ ಬಜಾರ್ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ, ಈ ತರ ಇದೆ, ಇವ್ರು ಬೈತಾ ಇದ್ದಾರೆ, ಬಾಯಿಗೆ ಬಂದಾಗೆ ಇವ್ರನ್ನ ಬಂದು ನೀವು 112 ಫೋನ್ ಮಾಡ್ರಿ ಅಂತ ಇನ್ಸ್ಪೆಕ್ಟರ್ ಹೇಳಿದ್ರು. ನಾನು ಊರಲ್ಲಿಲ್ಲ, 112 ಫೋನ್ ಮಾಡ್ರಿ ಅಂದಾಗ ನಾವು 112 ಫೋನ್ ಮಾಡಿದ್ವಿ. ಮಾಡಿದಾಗ ಅವ್ರು ಪೊಲೀಸರು ಬಂದ್ರು. ಬಂದ್ಬಿಟ್ಟು ಏನ್ರಿ ಈ ತರ ಅಂತ ಅಂದಾಗ, ನಮ್ದು ಒಂದು ಪಕ್ಷ ಶಿಸ್ತಿನ ಪಕ್ಷ, ನಾವು ತುಂಬಾ ಶಿಸ್ತಾಗಿರ್ಬೇಕು. ಇದರಲ್ಲಿ ಹೆಂಗ್ ಸಿಕ್ಕರೆ ಹಂಗೆ ಬೈತಾ ಇದ್ರೆ ನಾವು ಎಷ್ಟವರೆಗೂ ಸಹಿಸ್ಬೇಕು ಹೇಳ್ರಿ? ಇಳಿದ್ ಬರ್ತಾ ಇದೀವಿ. ಹೆಣ್ಮಕ್ಳೆಲ್ಲ ನೀವು ದುಡ್ಡಿಗಾಗಿ ಬರೋರು, ನಿಮ್ ಹಿಂದೆ ಬರೋರು ಐಟಮ್ಸ್, ಎಂತೆಂತ ಮಾತು, ವಲ್ಗಾರ್ ಮಾತು, ಆ ಮಾತುಗಳು ಕೇಳಬಾರ್ದು. ಅಷ್ಟೆಲ್ಲ ಮಾತು ಬೈದಿದ್ದಾರೆ. ನಾನ್ ಬೈದಿರೋದ್ ಮಾತ್ರ ಅವರು ವಿಡಿಯೋ, ಅವಳಲ್ಲಿ ದ್ರಾಕ್ಷಾಯಣಿ ಅಂತ ಹೇಳಿದಾಳೆ, ಆ ದ್ರಾಕ್ಷಾಯಣಿ ವಿಡಿಯೋ ಮಾಡ್ತಾ ಇದ್ದಾಳೆ. ಈ ಕಮಲ, ಇದು ಕಮಲ, ಈ ಶಾಂತ ಬಾಯಿಗೆ ಬಂದ ಹಾಗೆ ಬೈತಾ ಇದ್ದಾರೆ. ಬೈತಾ ಇದ್ರೆ ಇದನ್ನೆಲ್ಲ ನೋಡಿ ನಾವು ಕೂಡ ನಾವೇನ್ ದೇವ್ರಲ್ಲಲ್ಲ ಅವ್ರು ಕೆಟ್ಟ ಕೆಟ್ಟ ಮಾತ್ ಬೈಬೇಕಾದ್ರೆ ಅನ್ಸ್ಕೊಳಕ್ಕೆ. ಇನ್ನ ನಾನು ಸಹ ಬೈದಿದ್ದೀನಿ. ಬೈಬೇಕಾದ್ರೆ ಅಂತಂತ ಮಾತುಗಳು ಅವ್ರು ಬೈದಿದ್ದಾರೆ ಅಂದ್ರೆ, ಅವ್ರು ಬೈದಿರೋದ್ ವಿಡಿಯೋ ಮಾಡಿಲ್ಲ, ನಾವು ಬೈದಿರೋದ್ ಮಾತ್ರ ವಿಡಿಯೋ ಮಾಡಿ. ನಮ್ಮ ಪಕ್ಷದ ವಿರೋಧಿಗಳವರು, ನಮ್ಮ ಪಕ್ಷ ಇವ್ರು, ಈ ನಮ್ಮ ಈ ದಾರಮಿಲ್ ಲಕ್ಷ್ಮಿ ಅನ್ನೋಳು ಮತ್ತೆ ಇನ್ನ ಇಲ್ಲ ಅವ್ರ ಜೊತೆಯಲ್ಲಿರೋ ಪದ್ಮ, ಇವರೆಲ್ಲರೂ ಸೇರಿ ನಮ್ಮ ನಾಗೇಂದ್ರ ಅವ್ರದ್ದು ಇದು ಹಗರಣ ಆದಾಗ ಆ ಒಂದು ವಿಷಯದಲ್ಲಿ ನಮ್ಮ ಪಕ್ಷದಲ್ಲೇ ತಿರುಗೋದು, ಅಣ್ಣ ಅಣ್ಣ ಅಂತ ತಿರುಗೋದು, ಮತ್ತೆ ನಾಗೇಂದ್ರಗೆ ಡೌನ್ ಡೌನ್, ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಡೌನ್ ಡೌನ್ ಅಂತೇಳಿ ಸಿದ್ದರಾಮಯ್ಯ ಅವ್ರಿಗೆ ಎಲ್ಲಾರ್ಗೂ ಬೈದು ಇದರಲ್ಲಿ ಮಾತಾಡಿದ್ದಾರೆ ಬಸ್ಸಲ್ಲಿ ಕುತ್ಕೊಂಡು. ಅದು ದ್ರೋಹನೇ. ಮತ್ತೆ ಆದ್ಮೇಲೆ ಈ ಶಾಂತ ನಮ್ ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗಿ, ಶಾಂತ, ದ್ರಾಕ್ಷಾಯಣಿ ಇವರೆಲ್ಲ ಬೇರೆ ಪಕ್ಷಕ್ಕೆ ಹೋಗಿ ಮತ್ತೆ ತಿರ್ಗಾ ನಮ್ ಕಾಂಡ್ವ ಹಾಕೊಂಡ್ ಬಂದ್ರು. ಬಂದಾಗ ನಾನಿದ್ದು ಈ ತರ ಬರೋದು ಸರಿಯಲ್ಲ, ನೀವು ಬರೋದಾದ್ರೆ ಅಫಿಷಿಯಲಿ ಬರ್ರಿ ಕಾಂಡವ ಹಾಕೊಂಡು ಅಂತ ಹೇಳಿದೀನಿ. ಆ ಹೇಳಿದ್ಮೇಲೆ ತಪ್ಪು ನೋಡ್ರಿ ನಾನು. ಆದ್ಮೇಲೆ ನಮ್ಮ ಈ ಹಿಂದೆ ಇರುವಂತ ಅಧ್ಯಕ್ಷ ರಫೀಕ್ ಅವರು ಇವ್ರ ಪಕ್ಷ ವಿರೋಧಿ ಮಾಡಿರೋದ್ರಿಂದ ಹೈಕಮಾಂಡ್ ಇಂದ DK Shivakumar ಮತ್ತು ರಹೀಂ ಖಾನ್ ಅವರು ಇವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. 6 ವರ್ಷ ಉಚ್ಚಾಟನೆ ಮಾಡಿದ್ದಾರೆ. ಇವರು ನಮ್ಮ ಪಕ್ಷದಲ್ಲಿ ಬರಬಾರ್ದು, ಯಾವುದಕ್ಕೂ ಇದು ಪಾರ್ಟಿಸಿಪೇಟ್ ಮಾಡಬಾರ್ದು ಅಂತ. ಹೀಗಿದ್ರೆ ನಾನು ಈ ಪಕ್ಷದಲ್ಲಿ ಇವ್ರು ಸುಮ್ ಸುಮ್ನೆ ಬರೋದು, ನೀವು ನಮ್ಮನ್ನ ಯಾಕೆ ಕರೆದಿಲ್ಲ, ನನಗೆ ಪಕ್ಷದಲ್ಲಿ ಏನೇ ಪ್ರೋಗ್ರಾಮ್ ನಡೆದ್ರು ನಮ್ಗೆ ಯಾಕೆ ಮೆಸೇಜ್ ಆಗ್ತಾ ಇಲ್ಲ ಅನ್ನೋದು ನಮ್ಮ ಆಫೀಸ್ ಬಾಯ್ ರಾಜೇಶ್ಗೂ ಬಾಯಿಗೆ ಬಂದಾಗ ಬೈಯೋದು, ನಮ್ಮಿರೋ ಹೆಣ್ಮಕ್ಳಿಗೂ ಬೈಯೋದು, ನನಗೂ ಬೈಯೋದು. ಎಷ್ಟುವರೆಗೂ ನಾವು ಇವ್ರನ್ನ ಸಹಿಸ್ಕೊಂಡಿರ್ಬೇಕು ಹೇಳಿ? ಅದಕ್ಕೆ ನಾವು ಇವ್ರು ಇಂಥವ್ರು ನಮ್ಮ ಪಕ್ಷದಲ್ಲಿ, ನಮ್ಮ ಪಕ್ಷ ತುಂಬಾ ಶಿಸ್ತಿನ ಪಕ್ಷ, ಇಂಥವ್ರು ಇದ್ರೆ ನಮ್ಮ ಪಕ್ಷಕ್ಕೆ ಬೇರೆ ಹೆಣ್ಮಕ್ಳು ಬರೋದಕ್ಕೂ ತುಂಬಾ ಮುಜುಗರ ಆಗುತ್ತೆ. ಇಂಥವ್ರು ನಮ್ಮ ಪಕ್ಷದಲ್ಲಿ ಬರೋದು ಬೇಡ, ನಾವು ಕರ್ಕೊಳ್ಳೋದು. ಇವಾಗ ಒಂದು ಅಧ್ಯಕ್ಷಳಾಗಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವಳು ನಾನು ಇದನ್ನ ಬರಬೇಡಿ ಅಂತ ಹೇಳಿದ್ದು ತಪ್ಪ ನಾನು? ಅದಕ್ಕಾಗಿ ಇವ್ರು ನಮ್ಮಲ್ಲಿ ಬರೋದು ಬೇಡ. ನಾವು ಸುಮ್ ಸುಮ್ನೆ ಇದು ಜಾತಿ ಎತ್ತಿ ಬೈದಿದೀವಿ ಅಂತ ಇದ್ದಾರೆ. ಆ ತರ ಬೈಯೋರೆಲ್ಲ. ನಮ್ಗೆ ಪ್ರಜಾಪ್ರಭುತ್ವ ಬಗ್ಗೆ ಗೊತ್ತಿದೆ. ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದೀನಿ. ನಾನು ಅಷ್ಟು ಕೆಟ್ಟವಳಾಗಿದ್ದಿದ್ರೆ ನಾನು ಹೈಕಮಾಂಡ್ ವರ್ಗೂ ನನ್ನ ಹೆಸರು ಇರ್ತಾ ಇದ್ದಿಲ್ಲ. ನಾನು 35 ವರ್ಷದ ರಾಜಕೀಯ ಅನುಭವ ಇದೆ ನನಗೆ. ನಾನು ಆ ತರ ಮಾತಾಡಕ್ ಹೋಗಲ್ಲ. ಇದು ಅವ್ರು ಮಾಡ್ತಾ ಇರೋದು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಈ ಇಂಥ ನೀಚ ಹೆಣ್ಮಕ್ಳು ನಮ್ಮ ಪಕ್ಷಕ್ಕೆ ಬರೋದು ಬೇಡವೇ ಬೇಡ. ಹಿಂದೆ ಕೂಡ ನಮ್ಮ ಇವರು ಉಚ್ಚಾಟನೆ ಮಾಡಿದ್ದಾರೆ. ಆ ಉಚ್ಚಾಟನೆ ಮಾಡಿರೋಂತ ಪತ್ರ ಕೂಡ ನನ್ನ ಹತ್ರ ಇದೆ ನೋಡಿ, ಅವ್ರು ಉಚ್ಚಾಟನೆ ಆಗಿರೋದು. ಇನ್ನೊಂದು, ಅವರು ನಮ್ಮ ಪಕ್ಷಕ್ಕೆ ಯಾಕೆ ಬರ್ತಾರೆ ಅಂದ್ರೆ, ಫಸ್ಟ್ ಬಿಜೆಪಿ ವರ್ಗೂ ಮತ್ತೆ ಇವರು KRPPಗೆ ಹೋದ್ರು. ಯಾಕೆ ಅಂದ್ರೆ ಅವ್ರ ಪಕ್ಷ ಗೆದ್ರೆ ಅವ್ರ ಪಕ್ಷದ ಹೆಸರು ಹೇಳ್ಕೊಂಡು ಹೋಗ್ಬೇಕು ಅಂತ ನೋಡಿದ್ರು. ಅದು ಸೋತಿದ್ದಕ್ಕೋಸ್ಕರ ಮತ್ತೆ ನಮ್ಮ ಪಕ್ಷದಲ್ಲಿ ಬಂದ್ರು. ಬಂದ್ಮೇಲೆ ನಮ್ಮ ಪಕ್ಷ ಉಚ್ಚಾಟನೆ ಮಾಡಿದೆ. ಈ ಒಂದು ಕಳಿಸಿರುವಂತ ಪತ್ರ ನನ್ನ ಹತ್ರ ಇದೆ, ಉಚ್ಚಾಟನೆ ಆಗಿರುವಂತ.